ಫಾರಿನ್ಗೆ ಹೋಗಿರ್ತಾರೆ. ಬೀಚ್ನಲ್ಲಿರುವಂಥ ಟೈಮ್ನಲ್ಲಿ ಬಂಧಿಸಿ ಇದೀಗ ಅಂದರೆ ಲಕ್ಷ್ಮಿ ತುಂಬಾನೇ ಈಗ ಗಾಬರಿ ಆಗಿದ್ದಾರೆ. ಒಬ್ಬರೇ ಇದೀಗ ಮನೆಗೆ ಎಂಟ್ರಿ ಕೊಡ್ತಾರೆ. Jayanth ಒಬ್ಬರೇ ಯಾಕೆ ಬಂದಿದ್ದೀರಾ, ಎಲ್ಲಿ ನನ್ನ ಮಗಳು ಜಾನ್ವಿ ಅಂತ ಕೇಳಿದಂಥ ಟೈಮ್ನಲ್ಲಿ ನಾನು ಫಾರಿನಿಂದ ಒಬ್ಬನೇ ಬಂದಿದ್ದು, ಲಕ್ ಜಾನ್ವಿ ಬರಲಿಲ್ಲ. ಆಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ, ಏನು ಹೇಳ್ತಾ ಇದ್ದೀರಾ ಅಳಿ ಅಂದರೆ ಅಂತ. ಅಲ್ಲಿ ಸಮುದ್ರಕ್ಕೆ ಹೋಗಿರ್ತೀವಿ ವ್ಯೂ ನೋಡಬೇಕು ಅಂತ. ಆಗ ಅಲ್ಲಿಂದ ಸಮುದ್ರದಿಂದ ಬಿದ್ದುಬಿಡ್ತಾಳೆ ಜಾನ್ವಿ. ಎಷ್ಟೊಂದು ಹುಡುಕಿದ್ರು ಕೂಡ ಸಿಕ್ಕಲೇ ಇಲ್ಲ. ಸೊ ಹೀಗಾಗಿ ಒಬ್ಬನೇ ಬಂದೆ ಹೀಗೆಂದು ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ, ಏನು ಹೇಳ್ತಾ ಇದ್ದೀರಾ Jayanth ಅವರೇ ಅಂತೆಲ್ಲ ಸುಮ್ಮನೆ ಸಿದ್ದೇಗೌಡರು ಸ್ವಲ್ಪ ಕೋಪ ಮಾಡ್ಕೋತಾರೆ. ಹೌದು, ಇದು ಇದು ನಡೆದಿರೋದು ನಿಜ ಅಂತೆ. ಯಾಕೆಂದರೆ ಫಾರಿನ್ಗೆ ಹೋಗಿರ್ತಾರೆ ಶ್ರೀಲಂಕಾಕ್ಕೆ. ಆ ಒಂದು ಟೈಮ್ನಲ್ಲಿ ಜಯಂತ್ನ ಬಂಧಿಸಿ ಕಟ್ಟಿ ಹಾಕಿ ಜಾನ್ವಿ ನಿನ್ನ ಒಂದು ಬಂಧನದಲ್ಲಿ ನಾನು ಇರೋಕ್ಕಾಗೋದಿಲ್ಲ, ನನಗೆ ಚಿತ್ರಹಿಂಸೆ ಆಗ್ತಿದೆ ಅಂತ ಹೇಳಿ ಆರೇ ಬಿಡ್ತಾಳೆ. ಎಲ್ರಿಗೂ ಕೂಡ ಆಶ್ಚರ್ಯ ಗಾಬರಿ ಕೂಡ ಆಗುತ್ತೆ ಒಂದು ಮಾತನ್ನ ಕೇಳಿ. ಇದ್ರ ಬಗ್ಗೆ ನೀವೇನಂತೀರ? ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ.